ration card ಅಪ್ರೂವ್ ಆಗಿದೆ, ಆದ್ರೂ ನನ್ ಕೈಗೆ ಸೇರ್ಕೊಂಡಿಲ್ಲ. ಇಷ್ಟು ವರ್ಷದಿಂದ ration card ಅಪ್ಲೈ ಮಾಡಿದ್ರು ಅದ್ರ ಬಗ್ಗೆ ಅಪ್ಡೇಟ್ಸೇ ಬರ್ತಾ ಇಲ್ಲ ಅಂತ ಅಂದ್ರೆ, ಈಗ ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ಕಾರ್ಡ್ಗಳು ಡಿಸ್ಟ್ರಿಬ್ಯೂಷನ್ ಆಗಿದ್ರೆ ನೀವ್ ಅದನ್ನ ಕಲೆಕ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ವಾಪಸ್ಸು ನಿಮ್ಮ ಕಾರ್ಡ್ಗಳು ಆಹಾರ ಇಲಾಖೆಗೆ ಹೋಗಿದೆ. ಈ ಕಾರ್ಡ್ಗಳನ್ನ ನೀವ್ ಹೇಗೆ ಪಡಿಬಹುದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕರೆಕ್ಟ್ ಆಗಿ ನೋಡಿ. Info with Swathi ಚಾನಲ್ಗೆ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಬಹಳ ಮುಖ್ಯವಾಗಿರುವಂತ ಅಪ್ಡೇಟು ಇವಾಗ ನಿಮಗೆ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ration card ಅಪ್ರೂವಲ್ ಆಗಿದೆ. ಅಪ್ರೂವಲ್ ಆಗಿದ್ರು ಸಹ ತುಂಬಾ ಜನಕ್ಕೆ ಅಪ್ರೂವಲ್ ಆಗಿದ್ಯೋ ಇಲ್ವೋ ಅಂತಾನೆ ಗೊತ್ತಾಗೋದಿಲ್ಲ. ಅವರು ನಾವ್ ಅನ್ಕೊಂತೀವಿ ನಮ್ಗೆ ಪೋಸ್ಟ್ ಮುಖಾಂತರ ಬರುತ್ತೆ, ಇಲ್ಲಾಂದ್ರೆ ನಾವು ಡಿಪೋಗಳಿಗೆ ಹೋದಾಗ ನಮ್ಗೆ ಅಪ್ಡೇಟ್ ನ ಮಾಡೋದಕ್ಕೆ ಹೇಳ್ತಾರೆ, ಅಪ್ಡೇಟ್ ಗಳನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕಾರ್ಡ್ ನ ಕೂಡ ಕಲೆಕ್ಟ್ ಮಾಡ್ಕೊಳ್ದಿರೆ ಕೂತಿರ್ತಾರಲ್ವಾ. ಸೊ ನಾವ್ ಹಾಕಿ ಇಷ್ಟು ವರ್ಷ ಆಗಿದೆ, ಇಷ್ಟು ದಿನ ಆಗಿದೆ, ಇನ್ನೂ ಸಹ ಕಾರ್ಡ್ಗಳು ನಮ್ಮ ಕೈಗೆ ತಲುಪಿಲ್ಲ ಅಂತ ಹೇಳಿ ತುಂಬಾ ಜನ ಕ್ವಶನ್ ಮಾರ್ಕ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಬಟ್ ನಿಮ್ಮ ಕಾರ್ಡ್ಗಳು ಪ್ರಿಂಟ್ ಆಗಿದ್ಯಾ ಅಥವಾ ಅಪ್ರೂವಲ್ ಆಗಿದ್ಯಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ, ಜೊತೆಗೆ ನಮ್ಮ ಕಾರ್ಡ್ ಅಪ್ರೂವಲ್ ಆಗಿದ್ಯಾ ಅನ್ನೋದ್ರ ಬಗ್ಗೆ ಫಸ್ಟ್ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋದು ನಾವು. ಅದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಆಹಾರ ವೆಬ್ಸೈಟ್ ಹೋಗಿ ನಿಮ್ಗೆ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಹಳ ಇಂಪಾರ್ಟೆಂಟ್, ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ, ಯಾಕಂದ್ರೆ ಪ್ರತಿ ಹೆಜ್ಜೆ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ration card application ಹಾಕಿದೀವಿ, ಯಾವಾಗೋ ಒಂದ್ 2020ರಲ್ಲೇ ಹಾಕಿದೀವಿ ಅಂತ ಇಟ್ಕೊಳ್ಳೋಣ. ಅದಾದ್ಮೇಲೆ ಇಷ್ಟು ವರ್ಷ ಆಯ್ತು, ration card ಬಂದಿದ್ಯೋ ಬಂದಿಲ್ವೋ ಒಂದು ಅರ್ಥ ಆಗದಿಲ್ದಿರುವಂತ ಪರಿಸ್ಥಿತಿಯಲ್ಲಿ ನಾವಿದೀವಿ. ಯಾಕಂದ್ರೆ ಪ್ರತಿನಿತ್ಯ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ಕೊಂತ ಬಂದ್ರು, ಆ ರೂಲ್ಸು ಈ ರೂಲ್ಸು ಎಲ್ಲಾನು ಚೇಂಜ್ ಮಾಡ್ಕೊಂತ ಬಂದ್ರು. ಬಟ್ ಇವಾಗ ನಿಮ್ಮ ration card ಪರಿಸ್ಥಿತಿನ ನೀವೇ ಚೆಕ್ ಮಾಡ್ಕೋಬಹುದು. ಜೊತೆಗೆ ನಿಮ್ಮ ಕಾರ್ಡ್ಗಳ ಪ್ರಿಂಟಿಂಗ್ ಕೂಡ ಆಗಿರುತ್ತೆ. ಇವಾಗ ಏನಾಗುತ್ತೆ, ಒಂದೊಂದ್ಸತಿ ಏನಾಗುತ್ತೆ, ಸರ್ಕಾರದವರು ಪ್ರಿಂಟ್ ತೆಗ್ದಿರ್ತಾರೆ, ಅದನ್ನ ಪೋಸ್ಟ್ ಮಾಡಿರಲ್ಲ. ಇಲ್ಲ ಅಂತ ಹೇಳಿದ್ರೆ ನೀವು ಅಡ್ರೆಸ್ ಗಳನ್ನ ಚೇಂಜ್ ಮಾಡ್ಕೊಂಡು ವಾಪಸ್ಸು ಪೋಸ್ಟ್ ಆಫೀಸಿಗೆ ನಿಮ್ಮ ರೇಷನ್ ಕಾರ್ಡ್ಗಳು ಹೋಗಿರುತ್ತೆ. ಈ ರೀತಿ ಒಂದಷ್ಟು ಸಮಸ್ಯೆಗಳು ಇರುತ್ತೆ, ಎಲ್ಲಾನು ಕರೆಕ್ಟ್ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ. ಸೊ ಇವಾಗ ನಿಮ್ಮ ration card ಆಲ್ರೆಡಿ ಅಪ್ರೂವ್ ಆಗಿದೆ, ನೀವ್ ಅದನ್ನ ಪ್ರಿಂಟ್ ಔಟ್ ತಗೊಂಡಿಲ್ಲ ಅಂತ ಹೇಳಿ ಸರ್ಕಾರದವರು ಒಂದು ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ನಿಮ್ಮ ರೇಷನ್ ಕಾರ್ಡ್ಗಳು ಅಪ್ರೂವ್ ಆಗಿದೆ, ಆದ್ರೆ ನೀವು ಅದನ್ನ ಪ್ರಿಂಟ್ ಔಟ್ ತಗೊಂಡಿಲ್ಲ ಅಥವಾ ration card ನ ಕಲೆಕ್ಟ್ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಒಂದು ಲಿಸ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಆಹಾರ ಇಲಾಖೆಯಲ್ಲಿ ನಾವು ಹೋಗಿ ಅದನ್ನ ಚೆಕ್ ಮಾಡಬಹುದು. ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕರೆಕ್ಟ್ ಆಗಿ ವಿಡಿಯೋನ ನೋಡಿ. ಪಕ್ಕದಲ್ಲಿ ನಾನು ನಿಮ್ಗೆ ಸ್ಕ್ರೀನ್ ರೆಕಾರ್ಡಿಂಗ್ ತೋರಿಸ್ತಾ ಹೋಗ್ತೀನಿ, ಅದನ್ನ ನೋಡಿ ಅದೇ ರೀತಿ ನೀವು ಕೂಡ ಫಾಲೋ ಮಾಡಿ. ಜೊತೆಗೆ ನಾನು ಕೆಲವೊಂದು ವಿಚಾರಗಳಲ್ಲಿ ಬ್ಲರ್ ಮಾಡ್ತೀನಿ, ಯಾಕಂದ್ರೆ ಡೀಟೇಲ್ಸ್ ಇರುತ್ತೆ, ಅದು ಬೇರೆಯವ್ರಿಗೂ ಲೀಕ್ ಆಗಿ ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಜಸ್ಟ್ ನಾನು ನಿಮ್ಗೆ ಯಾವ ರೀತಿ ಹೋಗಿ ಚೆಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ದಯವಿಟ್ಟು ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿ ನೋಡಿ. ಮೊಬೈಲ್ ಎಲ್ಲ ಕುತ್ಕೊಂಡು ನೀವೇ ಕೂಡ ಚೆಕ್ ಮಾಡ್ಕೋಬಹುದು.
ಸೊ ಇವಾಗ ನಾನು ಪಕ್ಕದಲ್ಲಿ ನಿಮ್ಗೆ ಸ್ಕ್ರೀನಿಂಗ್ ತೋರಿಸ್ತಾ ಹೋಗ್ತಾ ಇರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಸೊ ಇವಾಗ ಫಸ್ಟ್ ನೀವ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ಆಹಾರ ವೆಬ್ಸೈಟ್ ಹೋಗ್ತೀರಾ. ಆಹಾರ ವೆಬ್ಸೈಟ್ ಲಿಂಕ್ ಗೊತ್ತಾಗಿಲ್ಲ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆಮೇಲೆ first Department of Food and Civil Supplies, ಅದಕ್ಕೆ ನೀವು ಕ್ಲಿಕ್ ಮಾಡ್ಕೊಂಡ್ಮೇಲೆ ಮೂರ್ ಗೆರೆ ಕಾಣಿಸ್ತಾ ಇದೆ. ಆ ಮೂರ್ ಗೆರೆ ಮೇಲೆ ಕ್ಲಿಕ್ ಮಾಡ್ಕೊಂಡು ration card ಅಂತ ಏನ್ ತೋರಿಸ್ತಾ ಇದೆ ನಿಮ್ಗೆ, ಈ ration card ಅಂತ ಆ ಒಂದು ಕ್ಲಿಕ್ ಮಾಡ್ಕೋತೀರಾ. ಶೋ ಕ್ಯಾನ್ಸಲ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಹೇಳಿ ತೋರಿಸ್ತಾ ಇದೆಯಲ್ಲ, ಅದ್ರ ಕೆಳಗಡೆ ಮೂರನೇ ಆಪ್ಷನ್ ಅನ್ಡಿಲಿವರ್ಡ್ NRC ಅಂತ ಹೇಳಿ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀರಾ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಇಲ್ಲಿ ತೋರಿಸುತ್ತೆ ನೋಡಿ, ration card printed but not collected, print ಆಗಿದೆ, ನೀವು ಈಸ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ. ಇಲ್ಲೇನ್ ಮಾಡ್ಬೋದು, ನೀವು ಯಾವ ಜಿಲ್ಲೆಯವರು ಸೆಲೆಕ್ಟ್ ಮಾಡ್ಕೋತೀರಾ, ಯಾವ ಒಂದು ತಾಲೂಕವರು ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋತೀರಾ. ಮುಂದೆ ಅಂತ ಗೋ ಅಂತಿದೆಯಲ್ಲ, ಅದನ್ನ ಒತ್ತಿದ ತಕ್ಷಣ ನಿಮಗೆ ನಿಮ್ಮ ಒಂದು ration card ಪ್ರಿಂಟ್ ಆಗಿರೋದು ತೋರಿಸ್ತಾ ಇದೆ. ಅಂದ್ರೆ ರೆಡಿ ಇದೆ ಅಂತ ಹೇಳ್ಬಿಟ್ಟು ಯಾವ ದಿನಾಂಕದಂದು ಈ ಒಂದು ಕಾರ್ಡ್ ಪ್ರಿಂಟ್ ಆಗಿದೆ, ನೀವು ಅದನ್ನ ಕಲೆಕ್ಟ್ ಮಾಡಿದಿರ ಆ ಕಾರ್ಡು ಆಹಾರ ಇಲಾಖೆಗೆ ವಾಪಸ್ ಹೋಗಿದೆ. ಸೊ ಹಾಗಾಗಿ ನಿಮ್ಮ ಕಾರ್ಡು ಇಲ್ಲಿ ಇದೆ ನೋಡಿ, ಅನ್ಕ್ಲೈಮ್ಡ್ ಅಂತ ಹೇಳಿ ತೋರಿಸ್ತಾ ಇದೆ. ಅನ್ಕ್ಲೈಮ್ಡ್ ಅಂದ್ರೆ ಏನು ಅಂದ್ರೆ, ನೀವು ಮನೆ ಅಡ್ರೆಸ್ ಚೇಂಜ್ ಮಾಡಿರ್ತೀರಾ, ಇಲ್ಲ ಅಂದ್ರೆ ಮನೇಲಿ ಯಾರು ಇರಲ್ಲ, ಪೋಸ್ಟ್ ಮ್ಯಾನ್ ಬಂದಿರ್ತಾರೆ, ನಿಮಗೆ ಕಾರ್ಡ್ ನ ಕೊಡೋದಕ್ಕೆ ಬಂದಿರ್ತಾರೆ, ನೀವು ಮನೇಲಿ ಇರಲ್ಲ ಅಥವಾ ನೀವು ಮನೆ ಖಾಲಿ ಮಾಡ್ಕೊಂಡು ಬೇರೆ ಅಡ್ರೆಸ್ ನ ಕೊಟ್ಟಿರ್ತೀರಾ, ಅಡ್ರೆಸ್ ಚೇಂಜ್ ನೀವು ಮಾಡಿಸ್ಕೊಂಡಿರಲ್ಲ. ಸೊ ಈ ತರ ಕೇಸಸ್ ಅಲ್ಲಿ ಏನಾಗುತ್ತೆ, ಅನ್ಡಿಲಿವರ್ಡ್ ಅನ್ಬಿಟ್ಟು ವಾಪಸ್ಸು ಪೋಸ್ಟ್ ಆಫೀಸ್ಗೆ ಹೋಗುತ್ತೆ, ಅಲ್ಲಿಂದ ವಾಪಸ್ಸು ಆಹಾರ ಇಲಾಖೆಗೆ ಆ ಒಂದು ಕಾರ್ಡ್ ಹೋಗುತ್ತೆ. ನೀವೇನ್ ಮಾಡ್ಬೇಕು, ಈ ರೀತಿ ಚೆಕ್ ನ ಮಾಡ್ಕೊಂತೀರಾ ನಿಮ್ಮ ಕಾರ್ಡು ಏನ್ ಪರಿಸ್ಥಿತಿಯಲ್ಲಾಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ, ಚೆಕ್ ಮಾಡ್ಕೋತೀರಾ. ಆಮೇಲೆ ನೀವು ಆಹಾರ ಇಲಾಖೆಗೆ ಭೇಟಿ ನೀಡ್ತೀರಾ. ಈ ರೀತಿ ನಮ್ದು ವಾಪಸ್ ಬಂದಿದೆ, ನಮ್ಗೆ ಕಾರ್ಡ್ ಬೇಕು ಅಂತ ಹೇಳಿದ್ರೆ ನಿಮ್ಗೆ ಪ್ರಿಂಟ್ ಔಟ್ ನ ತೆಗೆದು ಕೊಡ್ತಾರೆ. ಸೊ ನೀವು ಬೆಂಗಳೂರು 1 ಕರ್ನಾಟಕ 1 ಹೋದ್ರೆ ಆಗಲ್ಲ, ಆಹಾರ ಇಲಾಖೆಗೆ ಹೋಗಿ ನೀವು ಮಾತಾಡಿ ಕಾರ್ಡು, ಯಾಕಂದ್ರೆ ವಾಪಸ್ ಆಹಾರ ಇಲಾಖೆಗೆ ಹೋಗಿರುತ್ತೆ, ಅಲ್ಲೇ ಇದ್ರೆ ಫುಡ್ ಆಫೀಸ್ ಅಲ್ಲಿ ಈಸ್ಕೊಂಡು ಬರಬಹುದು. ಸೊ ಇದು ನಿಮ್ಮ ಕಾರ್ಡಿನ ಪರಿಸ್ಥಿತಿ. ಜೊತೆಗೆ ಯಾರೆಲ್ಲ ಕಾರ್ಡ್ಗಳನ್ನ ಈಸ್ಕೊಂಡಿಲ್ಲ ಅಂತವ್ರು ಯಾವ ರೀತಿ ಈಸ್ಕೋಬಹುದು ಅಂತ ಹೇಳಿ ಒಂದು ಅಪ್ಡೇಟ್ ಆಗಿತ್ತು. ಕಾರ್ಡ್ ಅಪ್ರೂವ್ ಆಗಿದೆ, ನೀವಿನ್ನು ಕಲೆಕ್ಟ್ ಮಾಡ್ಕೊಂಡಿಲ್ಲ ಅನ್ನೋರ್ಗೆ ಇದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ. ಸೊ ವಿಡಿಯೋ ಇಷ್ಟ ಆಗಿದ್ದು ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಸಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಸಿಕ್ಕಾಪಟ್ಟೆ ಜನರ ಒಂದು ಕಾರ್ಡು ವಾಪಸ್ ಹೋಗಿರುತ್ತೆ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದಿಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.